ಹಾಯ್ ಹಲೋ ಎಲ್ರಿಗೂ ನಮಸ್ತೆ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಮೂರನೇ ವಾರದ ಆಷಾಢ ಶುಕ್ರವಾರದ ಪೂಜೆ ಹೇಗಾಯಿತು, ಹೇಗೆಲ್ಲ ಮಾಡಿದೆ ಅನ್ನೋದನ್ನು ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ಕೊತಾ ಇದ್ದೀನಿ. ಮಿಸ್ ಮಾಡದೆ ಕೊನೆವರೆಗೂ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದಿದ್ದೆ, ಆಲ್ಮೋಸ್ಟ್ ಟೈಮ್ ನಾಲ್ಕು ಗಂಟೆ ಆಗಿತ್ತು ಎದ್ದೊಳೋಷ್ಟರಲ್ಲಿ. ಎದ್ದು ಮನೆ ಕಸ ಗುಡಿಸಿ ಮನೆಯೆಲ್ಲ ಒರೆಸ್ಕೊಂಡು ಸ್ನಾನ ಮಾಡಿ ಬಂದು ಇವಾಗ ಹೊರಗಡೆ ಹೊಸ್ಲೆಲ್ಲ ತೊಳ್ಕೊಂಡು ಫಸ್ಟ್ ರಂಗೋಲಿ ಹಾಕೊಂಬರೋಣ ಅಂತ ಎಲ್ಲನೂ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಈಗ ಹೊಸ್ಲಿಗೆಲ್ಲ ಅರಿಶಿನ ಎಲ್ಲ ಬಳ್ದು ಈ ರೀತಿ ಅರಿಶಿನ ಕುಂಕುಮ ಹೂವೆಲ್ಲ ಇಟ್ಕೊತಾ ಇದ್ದೀನಿ. ಇದೆಲ್ಲ ಆಲ್ರೆಡಿ ನೀವು ನೋಡಿರ್ತೀರ, ಪ್ರತಿದಿನ ನಾನು ಇದೇ ರೀತಿಯಾಗಿ ಫಾಲೋ ಮಾಡೋದು. ಫಸ್ಟ್ ಅರಿಶಿನ ಎಲ್ಲ ಬಳ್ದು ಅಶ್ ಅದ್ರ ಮೇಲೆ ಅರಿಶಿನ ಕುಂಕುಮ ಹೂವೆಲ್ಲ ಕೂಡ ಇಟ್ಟು ರೆಡಿ ಮಾಡ್ಕೊತೀನಿ. ಬೆಳಗಿನ ಜಾವ ಪೂಜೆ ಮಾಡೋದಂತೂ ತುಂಬಾ ಒಳ್ಳೆಯದು. ಹಾಗೆ ಒಂಥರ ಏನೋ ಒಂಥರ ಫೀಲ್ ಇದೆ ಅಲ್ವಾ, ಅದು ಗುಡ್ ಫೀಲು, ತುಂಬಾ ಚೆನ್ನಾಗಿರುತ್ತೆ. ತುಂಬ ಸಲ ನಾನು ಪೂಜೆ ವ್ಲಾಗೆಲ್ಲ ಹಾಕ್ದಾಗೆಲ್ಲ ಹೇಳ್ತಾ ಇರ್ತೀನಿ, ಬೆಳಗಿನ ಜಾವ ಪೂಜೆ ಮಾಡೋದು ಒಂಥರ ತುಂಬಾ ಚೆನ್ನಾಗಿ ಅನಿಸುತ್ತೆ, ಅದೊಂಥರ ಗುಡ್ ವೈಬ್ಸ್ ಇದ್ದಂಗೆ ಅಂತ. ಅದರಲ್ಲೂ ಈ ಆಷಾಢ ಶುಕ್ರವಾರ ಬಂದಾಗಂತೂ, ಇವಾಗ ಆಷಾಢ ಮಾಸದಲ್ಲಿ ನಾಲ್ಕು ಶುಕ್ರವಾರ ಬರುತ್ತೆ. ನಾಲ್ಕು ಶುಕ್ರವಾರನೂ ಕೂಡ ತುಂಬಾ ವಿಶೇಷವಾದ ದಿನಗಳು ಅಂತಲೇ ಹೇಳ್ಬೋದು. ಹಾಗಾಗಿ ನಾನು ಶುಕ್ರವಾರ ಹೊತ್ತು ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡ್ತೀನಿ, ತುಂಬಾ ಒಳ್ಳೆಯದಾಗುತ್ತೆ. ನನಗಂತೂ ವರ್ಷ ವರ್ಷವೂ ಕೂಡ ನಾನು ಪೂಜೆ ಮಾಡಿದಾಗೆಲ್ಲನೂ ಕೂಡ ಆಲ್ಮೋಸ್ಟ್ ಒಳ್ಳೆಯದಾಗಿದೆ ಅಂತಲೇ ಹೇಳ್ಬೋದು, ಇಲ್ಲ ಅಂತ ಹೇಳೋದಕ್ಕಾಗೋದೇ ಇಲ್ಲ. ಅದೇನೋ ಗೊತ್ತಿಲ್ಲ, ತುಂಬಾ ನನಗಿದ್ರಿಂದ ಒಳ್ಳೆಯದಾಗಿದೆ ಅಂತ ಅನ್ ಹೇಳ್ತೀನಿ. ಹಾಗಾಗಿ ನಾನು ಇದನ್ನು ಮಿಸ್ ಮಾಡದೆ ಮಾಡ್ತೀನಿ. ಇದು ಬಂದುಬಿಟ್ಟು ಆಷಾಢ ಮಾಸದಲ್ಲಿ ಮಾಡೋವಂಥ ಪೂಜೆ ಮಾತ್ರನೇ. ಕೆಲವರು ಎಂಟು ವಾರ ವೈಭವ ಲಕ್ಷ್ಮಿ ಪೂಜೆ ಎಲ್ಲ ಮಾಡ್ತಾರಲ್ವ, ಆ ಥರ ಅಲ್ಲ ಇದು. ಬರೀ ಆಷಾಢ ಮಾಸದಲ್ಲಿ ಆಷಾಢ ಶುಕ್ರವಾರ ಮಾಡೋವಂಥ ಪೂಜೆ ಮಾತ್ರ ಇದು. ಎಂಟು ವಾರ ಒಂಬತ್ತು ವಾರ ಮಾಡ್ತಾರಲ್ಲ, ಅದನ್ನು ಕೂಡ ಮಾಡ್ಬೋದು. ಅಂದರೆ ಆಷಾಢ ಸ್ಟಾರ್ಟ್ ಮಾಡಿದ್ರೆ ಶ್ರಾವಣದವರೆಗೂ ಕೂಡ ಅದು ಮಾಡಬೇಕಾಗತ್ತೆ. ಬಟ್ ನಾನು ಆ ಥರ ಎಲ್ಲೂ ಮಾಡ್ತಾಯಿಲ್ಲ. ಆಷಾಢ ಮಾಸದಲ್ಲಿ ಮಾತ್ರ ನಾಲ್ಕು ಶುಕ್ರವಾರ ಮಾತ್ರ ಪೂಜೆನ ಮಾಡ್ಕೊತಾ ಇದೀನಿ. ತುಂಬಾ ಒಳ್ಳೆಯದು. ಇದುವರೆಗೂ ಯಾರೂ ಮಾಡಿಲ್ಲ, ಮಾಡೋಕ್ಕಾಗಿಲ್ಲ ಅಂತಂದರೆ ಕೊನೆ ವಾರ ಬಂದಿದೆ ಅಲ್ವಾ ಈ ವಾರ ಶುಕ್ರವಾರ, ಅಂದರೆ ನಾಲ್ಕನೇ ಶುಕ್ರವಾರ ತುಂಬಾ ಒಳ್ಳೆ ದಿನ, ತುಂಬಾ ಚೆನ್ನಾಗಿದೆ ದಿನ ಅಂತೂ. ಆ ದಿನ ಅಂತೂ ಮಿಸ್ ಮಾಡದೆ ನೀವು ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಿ ಅಂತ ಹೇಳ್ತೀನಿ. ಈ ಮೂರು ವಾರ ಮಾಡದಿದ್ರೂ ಪರವಾಗಿಲ್ಲ, ನಾಲ್ಕನೇ ವಾರ ಲಾಸ್ಟ್ ವಾರ ಅಂತ ಹೇಳ್ತೀವಿ, ಆಷಾಢ ಮಾಸದಲ್ಲಿ ಕೊನೆಯ ವಾರ ಅಂತ ಹೇಳ್ತೀವಿ. ಆ ವಾರದಲ್ಲಿ ಮಿಸ್ ಮಾಡದೆ ನೀವು ಲಕ್ಷ್ಮೀ ಪೂಜೆನ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಅದು ಬೆಳಗಿನ ಜಾವ ಬೇಗ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡೋವಂಥ ಪೂಜೆ. ನಾನು ಆಲ್ರೆಡಿ ಯಾವ ರೀತಿ ಮಾಡೋದು ಎಲ್ಲನೂ ಕೂಡ ಮೊದಲನೇ ವಾರದ ಪೂಜೆ ವ್ಲಾಗಲ್ಲಿ ನಾನು ತೋರಿಸ್ಕೊಟ್ಟಿದ್ದೀನಿ. ಹಾಗೆ ಈ ವ್ಲಾಗಲ್ಲೂ ಕೂಡ ಎಲ್ಲನೂ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ. ತುಂಬ ಸಿಂಪಲ್ಲು, ಅದನ್ನೇನು ಜಾಸ್ತಿ ಕಷ್ಟ ಅಂತ ಇದೇ ರೀತಿ ಮಾಡಬೇಕು ಅಂತೇನಿಲ್ಲ. ತುಂಬ ಸಿಂಪಲ್ ಪೂಜೆನೇ ಮಾಡ್ಕೊಳ್ಳಿ, ತುಂಬಾ ಒಳ್ಳೆಯದಾಗುತ್ತೆ. ನೀವು ಅಂದ್ಕೊಂಡಿದ್ದೆಲ್ಲನೂ ಕೂಡ ನೆರವೇರುತ್ತೆ. ತುಂಬಾ ಒಳ್ಳೆ ದಿನಗಳಿದೆ. ಆಷಾಢ ಮಾಸದಲ್ಲಿ ದೇವಿಗಳ ಪೂಜೆನ ತುಂಬ ಜಾಸ್ತಿ ಮಾಡ್ತಾರೆ ಎಲ್ಲ ಕಡೆ, ಜಾತ್ರೆಗಳು ಹಾಗೆ ದೇವಿಗಳನ್ನೆಲ್ಲ ಕೂರಿಸಿ ಪೂಜೆಗಳನ್ನ ಮಾಡ್ತಾರೆ. ಯಾಕೆ ಅಂತಂದರೆ ಈ ಆಷಾಢ ಮಾಸ ಅಂತಂದ್ರೇ ಹಾಗೆ ದೇವಿ ದಿನಗಳು ಅಂತಲೇ ಹೇಳ್ಬೋದು. ಹಾಗಾಗಿ ತುಂಬಾ ಒಳ್ಳೆಯದು. ನಾನಂತೂ ಮಿಸ್ ಮಾಡದೆ ವರ್ಷ ವರ್ಷವೂ ಕೂಡ ಮಾಡ್ಕೊತಾ ಬಂದಿದ್ದೀನಿ. ಲಾಸ್ಟ್ ಇಯರ್ ಮಾತ್ರ ಮಿಸ್ ಆಗಿತ್ತು, ಯಾಕೆಂದರೆ ಅದು ಮುಟ್ಟಿರೋದ್ರಿಂದ ಕಳಶ ಇಡೋ ಹಂಗಿರಲಿಲ್ಲ ಒಂದು ವರ್ಷ. ಅದೇ ಟೈಮಲ್ಲೇ ಅವರು ತೀರೋಗಿರೋದ್ರಿಂದ ನಮ್ಮ ಹಸ್ಬೆಂಡ್ ಅವ್ರ ಅಜ್ಜಿ, ಹಾಗಾಗಿ ನಾನು ಮಾಡಿರಲಿಲ್ಲ ಲಾಸ್ಟ್ ಇಯರು. ಒನ್ ಇಯರ್ ಅದು ಮಿಸ್ ಆಗಿತ್ತು. ಈ ಇಯರ್ ಅಂತೂ ತುಂಬ ಖುಷಿಯಿಂದ ಹಬ್ಬ ಮಾಡ್ತಾಯಿದ್ದೀನಿ ಅಂದ್ಕೊಂಡು ಮಾಡಿದೆ. ನಿಜವಾಗ್ಲೂ ಒಂದು ವಾರ ಮಾಡಿದಾಗಲೇ ನನಗೆ ನಾನು ಅಂದ್ಕೊಂಡಿದ್ದು ಅದೆಲ್ಲ ನನಗೆ ಸಕ್ಸಸ್ ಆಗಿದೆ ಅಂತಲೇ ಹೇಳ್ಬೋದು. ಹಾಗಾಗಿ ಹೇಳ್ತಾಯಿದ್ದೀನಿ. ಇದಕ್ಕಿಂತ ಮುಂಚೆ ಇನ್ನೊಂದು ಲಾಸ್ಟ್ ಇಯರ್ ಮಾಡಿದಾಗಲೂ ಕೂಡ ನಾನು ಶೇರ್ ಮಾಡ್ಕೊಂಡಿದ್ದೆ, ಇದರಿಂದ ತುಂಬಾ ಒಳ್ಳೆಯದಾಗಿದೆ ಅಂತ. ಖಂಡಿತ ಮಾಡಿ ಒಳ್ಳೆಯದಾಗತ್ತೆ ಅಂತ ಹೇಳ್ತೀನಿ. ಹಾಗೆ ಬನ್ನಿ ವಿಡಿಯೋಗೆ ಬಂದುಬಿಡೋಣ. ಎದ್ದು ಆಚೆ ಕಡೆ ಎಲ್ಲ ತೊಳೆದು ರಂಗೋಲಿ ಎಲ್ಲ ಹಾಕ್ಕೊಂಡು ಬಂದೆ. ಹಾಗೆ ಇವಾಗ ಸ್ಟವ್ಗೂ ಕೂಡ ಪೂಜೆ ಮಾಡಿಕೊಂಡು ನೈವೇದ್ಯ ಮಾಡ್ಕೊತಾ ಇದೀನಿ. ಇದು ಕಡೆ ಅನ್ನಕ್ಕೂ ಕೂಡ ಇಟ್ಕೊಂಡಿದ್ದೀನಿ. ಹಾಗೆ ತಿಂಡಿ ಮಾಡ್ಕೋಬೇಕಲ್ಲ ಮಗನಿಗೆ, ಸ್ಕೂಲ್ಗೂ ಕೂಡ ಟೈಮ್ ಆಗುತ್ತೆ ಅಂದ್ಬಿಟ್ಟು ಜೊತೆ ಜೊತೆಗೆ ಮಾಡ್ಕೊತಾ ಇದೀನಿ. ಬರೀ ಅನ್ನಕ್ಕೆ ಇಟ್ಟಿದ್ದೀನಿ ಅಷ್ಟೇ. ಸಿಂಪಲಾಗಿ ಇವತ್ತು ಚಿತ್ರಾನ್ನ ಮಾಡ್ಕೊಳ್ಳೋಣ ಅಂತ ಪ್ರಿಪೇರ್ ಮಾಡ್ಕೊತಾ ಇದೀನಿ. ಜಾಸ್ತಿ ಎಲ್ಲ ಏನೂ ಮಾಡೋದಕ್ಕಾಗಲ್ಲ, ಟೈಮ್ ಆಗಿಬಿಡುತ್ತೆ, ಪೂಜೆನೇ ನಂದು ಲೇಟ್ ಆಗಿಬಿಡುತ್ತೆ. ಹಾಗಾಗಿ ಜಾಸ್ತಿ ಏನು ಪ್ಲ್ಯಾನ್ ಮಾಡ್ಕೊಂಡಿಲ್ಲ, ಜಸ್ಟ್ ಚಿತ್ರಾನ್ನ ಮಾಡ್ಕೊಂಬೋಣ ಬೇಗ ಆಗುತ್ತೆ ಅಂತ. ಹಾಗೆ ಇವತ್ತು ನೈವೇದ್ಯಕ್ಕೆ ನಾನಿಲ್ಲಿ ಹೆಸ್ರುಬೇಳೆ ಪಾಯಸ ಮಾಡ್ಕೊತಾ ಇದೀನಿ. ಹೆಸ್ರುಬೇಳೆನ ಮೊದಲು ಬೇಯಿಸಿಟ್ಕೊಂಡ್ಬಿಟ್ಟು ಚೆನ್ನಾಗಿ ಕೂಗಿಸ್ಕೊಂಡೆ. ಅದನ್ನು ಚೆನ್ನಾಗಿ ಬೆಂದ ಮೇಲೆ ಅದನ್ನು ಚೆನ್ನಾಗಿ ಮ್ಯಾಶ್ ಮಾಡಿಬಿಟ್ಟು ಅದೇ ಕುಕ್ಕರ್ಗೆ ಇವಾಗ ಒಂದು ತೆಂಗಿನಕಾಯಿನ ತುರ್ಕೊಂಡು ಅರ್ಧ ಹೋಳು ಅದನ್ನು ಮಿಕ್ಸಿಗೆ ಹಾಕಿ ಚ ನೀರು ಹಾಕಿ ರುಬ್ಕೊಂಡು ಅದನ್ನು ಕೂಡ ಇಲ್ಲಿ ಹಾಕ್ಕೊತಾ ಇದೀನಿ. ಇದಕ್ಕೆ ಹಾಲೇನು ಯೂಸ್ ಮಾಡಬೇಕು ಅಂತೇನಿಲ್ಲ, ಈ ತೆಂಗಿನ ಹಾಲೇ ಹಾಕ್ತೀವಲ್ವ, ತೆಂಗಿನಕಾಯಿ ರುಬ್ಕೊಂಡು ಅದೇ ಸಾಕಾಗುತ್ತೆ. ಅದನ್ನು ಆ್ಯಡ್ ಮಾಡಿಕೊಂಡು ಮತ್ತು ಬೆಲ್ಲನ ಹಾಕ್ಕೊತಾ ಇದೀನಿ. ರುಚಿಗೆ ಎಷ್ಟು ಬೇಕು ನೋಡಿಕೊಂಡು ಬೆಲ್ಲನ ಆ್ಯಡ್ ಮಾಡಿಕೊಂಡು ತುಪ್ಪದಲ್ಲಿ ಗೋಡಂಬಿ ದ್ರಾಕ್ಷಿ ಹಾಗೆ ಶಾವಿಗೆನ ಸ್ವಲ್ಪ ಹುರಿದು ಇಟ್ಕೊಂಡು ಅದನ್ನು ಕೂಡ ಇಲ್ಲಿ ಆ್ಯಡ್ ಮಾಡ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದೀನಿ. ಹಾಗೆ ಫ್ಲೇವರ್ಗೆ ಒಂದು ಏಲಕ್ಕಿನ ಪುಡಿ ಮಾಡಿಕೊಂಡು ಆ್ಯಡ್ ಮಾಡ್ಕೊಂಡು ಮಿಕ್ಸ್ ಮಾಡ್ಕೊಂಡು ಒಂದು ಕುದಿ ಬಂದಿದ ತಕ್ಷಣ ಫ್ಲೇಮ್ನ ಆಫ್ ಮಾಡಿಬಿಟ್ಟು ಒಂದು ಐದು ನಿಮಿಷ ಬಿಟ್ಬಿಟ್ರೆ ಆ ಶಾವಿಗೆ ಎಲ್ಲ ಏನು ಹಾಕ್ಕೊಂಡಿದ್ದೀವಲ್ಲ ಅದೆಲ್ಲ ಚೆನ್ನಾಗಿ ಹರಡ್ಕೊಳುತ್ತೆ, ಪಾಯಸನೂ ಕೂಡ ರೆಡಿ ಆಗುತ್ತೆ. ಆದಷ್ಟು ಕನ್ಸಿಸ್ಟೆನ್ಸಿ ಒಂದು ಸ್ವಲ್ಪ ನೀರು ನೀರಾಗಿದ್ದರೆ ಒಳ್ಳೆಯದು, ಯಾಕೆಂದರೆ ಬೇಳೆ ಶಾವಿಗೆ ಎಲ್ಲ ಹಾಕಿದ್ದೀವಲ್ವ ಗಟ್ಟಿ ಆಗಿಬಿಡುತ್ತೆ ಅದು. ಸ್ವಲ್ಪ ನೀರು ನೀರಾಗಿ ಮಾಡಿಕೊಂಡ್ರೆ ಕರೆಕ್ಟ್ ಕನ್ಸಿಸ್ಟೆನ್ಸಿ ನಾವು ತೊಗೊಳೋ ಅಷ್ಟರಲ್ಲಿ ಅದೆಲ್ಲ ಕರೆಕ್ಟಾಗಿರುತ್ತೆ. ಹಾಗಾಗಿ ಸ್ವಲ್ಪ ನೀರು ನೀರಾಗೆ ಮಾಡ್ಕೊಳ್ಳಿ ಮಾಡುವಾಗ, ಇಲ್ಲಾಂದರೆ ತುಂಬ ಗಟ್ಟಿ ಆಗಿಬಿಡುತ್ತೆ. ನೆಕ್ಸ್ಟು ನೈವೇದ್ಯ ಎಲ್ಲ ಕೂಡ ರೆಡಿ ಆಯಿತು. ಈಗ ದೀಪಗಳೆಲ್ಲ ಹಚ್ಕೊಟ್ಟು ಹಚ್ಚಿಟ್ಕೊಂಬಿಡೋಣ ಆಚೆ ಕಡೆ ಅಂತ ಹಚ್ತಾ ಇದ್ದೀನಿ. ತುಂಬಾ ಗಾಳಿ ಇತ್ತು ಲಾಸ್ಟ್ ವಾರ ಎಲ್ಲ ಮಾಡಿದಾಗ. ಈ ವಾರ ಅಂತೂ ದೀಪ ಒಂಚೂರು ಆರೋಗಲಿಲ್ಲ, ಯಾಕೆಂದರೆ ಗಾಳಿನೂ ಕೂಡ ಅಷ್ಟಿರಲಿಲ್ಲ. ಏನೋ ನಾನು ಪೂಜೆ ಮಾಡೋ ಟೈಮಲ್ಲಿ ದೀಪಗಳೆಲ್ಲ ತುಂಬಾ ಚೆನ್ನಾಗಿ ಉರಿತಾ ಇತ್ತು. ಎಲ್ಲ ಕೂಡ ತುಪ್ಪದ ದೀಪ ಹಚ್ಚಿದ್ದೆ ಈ ಸಲ. ಹಾಗೆ ಹೊರಗಡೆ ಫಸ್ಟು ಪೂಜೆ ಮಾಡ್ಕೋಬೇಕಾಗತ್ತೆ. ನಾವು ಯಾವತ್ತೇ ಆಗಲಿ ಮೊದಲು ಆಚೆ ಕಡೆ ತುಳಸಿಗೆ ಪೂಜೆ ಮಾಡಿ ಹೊಸ್ಲಿಗೆ ಪೂಜೆ ಮಾಡಿದ ನಂತರ ಒಳಗಡೆ ಬಂದು ನಾವು ಪೂಜೆ ಮಾಡ್ಕೋಬೇಕಾಗತ್ತೆ. ಹಾಗಾಗಿ ನಾನು ಆಚೆ ಕಡೆ ಎಲ್ಲ ದೀಪ ಹಚ್ಬಿಟ್ಟು ತುಳಸಿಗೆ ಫಸ್ಟ್ ಪೂಜೆ ಎಲ್ಲ ಮಾಡಿಕೊಂಡು ನೆಕ್ಸ್ಟ್ ಇವಾಗ ದೇವ್ರ ಮನೆಗೆ ಬಂದು ಇಲ್ಲಿ ಪೂಜೆ ಮಾಡ್ಕೊತಾ ಇದೀನಿ. ಆಲ್ರೆಡಿ ಅಲಂಕಾರ ಎಲ್ಲ ಮಾಡಿ ಇಟ್ಟಿದ್ದೆಲ್ಲ ಪ್ರಿಪ್ರೇಷನ್ ನಡೆದಿತ್ತು. ಜಸ್ಟ್ ಇವಾಗ ದೀಪ ಹಚ್ಚಿ ಪೂಜೆ ಮಾಡೋದು ಒಂದೇ ಬಾಕಿ ಇದ್ದಿದ್ದು. ನಾನಿಲ್ಲಿ ಎರಡು ತುಪ್ಪದ ದೀಪನೂ ಕೂಡ ಇಲ್ಲಿ ಹಚ್ಚಿದ್ದೀನಿ, ಇಲ್ಲಿ ನೋಡ್ತಾ ಇರ್ಬೋದು. ಎರಡು ಮಣ್ಣಿನ ದೀಪ ತೊಗೊಂಡಿದ್ದೀನಲ್ವ, ಅದಕ್ಕೇ ತುಪ್ಪದ ದೀಪನ ಹಚ್ಚಿದ್ದೀನಿ. ತುಂಬಾ ಒಳ್ಳೆಯದು ಮಣ್ಣಿನ ದೀಪ ಹಚ್ಚೋದು. ಈ ಟೈಮಲ್ಲಿ ಉಪ್ಪಿನ ದೀಪನೂ ಕೂಡ ಕೆಲವರು ಹಚ್ತಾರೆ, ಅದು ಕೂಡ ತುಂಬ ಒಳ್ಳೆಯದು. ಆ್ಯಕ್ಚುಲಿ ನಾನು ಹಚ್ತಾ ಇದ್ದೆ, ಬಟ್ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗಿಂದ ನಾನು ಯಾವತ್ತೂ ಹಚ್ಚಿಲ್ಲ. ಅದಕ್ಕೆ ಮುಂಚೆ ಅಂದರೆ ನನ್ನ ಮಕ್ಕಳಕ್ಕಿಂತ ಮುಂಚೆ ನಮ್ಮ ಮನೆಯಲ್ಲಿ, ನಾನು ಈ ಮನೇಲಿಲ್ಲ, ಹಳೆ ಹಳೆ ಮನೇಲಿದ್ದಾಗ ಹಚ್ತಾ ಇದ್ದೆ. ಬಟ್ ಅದೇನೋ ಗೊತ್ತಿಲ್ಲ, ಹಚ್ಬೇಕು ಅಂತ ಇದುವರೆಗೂ ನನಗೆ ಮನ್ಸಿಗೆ ಬಂದಿಲ್ಲ. ಯಾಕೋ ಹಚ್ಚು ಹಚ್ಬೇಕು ಅಂತ ಅನ್ನಿಸ್ತಾ ಇಲ್ಲ. ಹಾಗಾಗಿ ನಾನು ಇದುವರೆಗೂ ಕೂಡ ಅದ್ರ ಬಗ್ಗೆ ತಿಳಿಸ್ಕೊಟ್ಟೂ ಇಲ್ಲ. ನಾನು ಅದು ನಮ್ಮ ಮನೆಯಲ್ಲೂ ಕೂಡ ನಾನು ಇದುವರೆಗೂ ಉಪ್ಪಿನ ದೀಪ ಹಚ್ಚಿಲ್ಲ. ಬಟ್ ಮುಂಚೆ ನಾನು ಹಚ್ಚಿದ್ದೆ. ಐದು ವಾರ ಒಂಬತ್ತು ವಾರ ಈ ಥರ ಹಚ್ಚಬೇಕಾಗತ್ತೆ. ಅದನ್ನು ನೋಡೋಣ, ಯಾವಾಗಾದರೂ ನಾನು ಅದನ್ನು ಮಾಡಿದ್ರೆ ನಾನು ಖಂಡಿತ ವೀಡಿಯೋನ ಶೇರ್ ಮಾಡ್ಕೊತೀನಿ. ಹಾಗೆ ಪೂಜೆ ಎಲ್ಲ ಮಾಡಿಕೊಂಡು ನೈವೇದ್ಯ ಇಟ್ಟು ಕುಂಕುಮ ಅರ್ಚನೆಯನ್ನು ಕೂಡ ಮಾಡಿಕೊಂಡೆ. ಅಷ್ಟೋತ್ತರ ಎಲ್ಲ ಹೇಳಿ, ಲಕ್ಷ್ಮಿ ಅಷ್ಟೋತ್ತರ ಬುಕ್ಕಲ್ಲಿ ಇರುತ್ತಲ್ವ, ಅದನ್ನು ಹೇಳ್ಕೊಂಡು ಅರ್ಚನೆ ಕೂಡ ಮಾಡಿಕೊಂಡೆ. ಪೂಜೆ ಎಲ್ಲ ತುಂಬಾ ಚೆನ್ನಾಗಾಯಿತು. ಅಷ್ಟೊತ್ತಿಗೆ ಮಗನೂ ಕೂಡ ಎದ್ದು ಬಂದಿದ್ದ. ನಾನು ಎದ್ದು ಸೌಂಡೆಲ್ಲ ಮಾಡ್ತಿದ್ನಲ್ವ, ಎದ್ದು ಬಂದುಬಿಟ್ಟಿದ್ದಾನೆ, ಏನು ಮಮ್ಮಿ ಎದ್ದುಬಿಟ್ಟಿದ್ದಾರೆ ಅಂತ. ಅವನು ಅಲ್ಲಿ ಕೂರಿಸ್ಕೊಂಡಿದ್ದೆ. ಬೇಗನೆ ಎದ್ಬಿಟ್ಟಿದ್ದ, ಅದೇನೋ ಗೊತ್ತಿಲ್ಲ ಇವತ್ತು ಬೇಗನೆ ಎದ್ಬಿಟ್ಟಿದ್ದ. ಹಾಗಾಗಿ ಅವನು ಕುತ್ಕೊಂಡಿದ್ದ ಪೂಜೆಗೆ. ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು. ನೆಮ್ಮದಿಯಿಂದ ಪ್ರಶಾಂತವಾಗಿ ಆರಾಮಾಗಿ ಪೂಜೆ ಮಾಡಿಕೊಂಡೆ. ಪೂಜೆ ಮಾಡಿದ್ದೆ ತಡ ಇವಾಗ ತಿಂಡಿ ಮಾಡ್ಕೋಬೇಕಲ್ಲ, ತಿಂಡಿಗೆ ಪ್ರಿಪೇರ್ ಮಾಡ್ಕೊತಾ ಇದೀನಿ. ರೈಸ್ ಆಲ್ರೆಡಿ ಆಗಿತ್ತು, ರೈಸ್ ಎಲ್ಲ ಮಾಡಿಟ್ಟು ಜಸ್ಟ್ ಇವಾಗ ಗೊಜ್ಜೊಂದು ಪ್ರಿಪೇರ್ ಮಾಡಬೇಕಾಗಿತ್ತು. ಈ ಥರ ಮನೆಯಲ್ಲಿ ಪೂಜೆ ಎಲ್ಲ ಇದ್ದಾಗಂತೂ ಆದಷ್ಟು ಯಾವುದು ಕಮ್ಮಿ ಟೈಮಲ್ಲಿ ಆಗುತ್ತೋ ಅದನ್ನು ಪ್ಲ್ಯಾನ್ ಮಾಡಿಕೊಂಡ್ರೆ ಬೆಟರು. ಆ್ಯಕ್ಚುಲಿ ನನಗಿದ್ದಿದ್ದು ವೆಜಿಟೇಬಲ್ ಪಲಾವ್ ಮಾಡೋಣ ಅಂತ ಅಂದ್ಬಿಟ್ಟು ಅದು ಹಂಗೆ ಅಂದ್ಕೊಂಡಿದ್ದೆ. ಮತ್ತು ಆ ಕೆಲಸಗಳೆಲ್ಲ ನೋಡಿದ್ಮೇಲೆ ಬೇಡ, ಯಾಕೋ ರಿಸ್ಕ್ ತಗೊತಾ ಇದೀನಿ, ಆ ಚಿತ್ರಾನ್ನ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಇದು ಇದು ಬೇಗನೆ ಆಗಿಬಿಡುತ್ತೆ. ಅದು ಈರುಳ್ಳಿ ಎಲ್ಲ ಏನೂ ಆಗ್ತಾಯಿಲ್ಲ, ಹಾಗೆ ಮಾಡ್ಕೊತಾ ಇದೀನಿ, ಬೇಗನೂ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊತಾ ಇದೀನಿ. ಹಾಗೆ ಇದಕ್ಕೆ ಕಾಯಿ ತುರಿ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಈರುಳ್ಳಿ ಹಾಕ್ದಿರ ಮಾಡೋ ಅಂಥ ಚಿತ್ರಾನ್ನ ಅಂತೂ ನನಗೆ ತುಂಬ ಇಷ್ಟ ಆಗುತ್ತೆ. ಒಂಥರ ಟೆಂಪಲ್ ಸ್ಟೈಲಲ್ಲಿರುತ್ತೆ. ಇವಾಗ ಟೆಂಪಲಲ್ಲೆಲ್ಲ ಮಾಡಿದಾಗ ಈರುಳ್ಳಿ ಹಾಕದೆ ಬಳಸದೆ ಮಾಡ್ತಾರಲ್ವ, ತುಂಬಾ ಚೆನ್ನಾಗಿರುತ್ತೆ. ನಿಂಬೆಹಣ್ಣು ರಸ ಎಲ್ಲ ಹಾಕಿ ಹಾಗೆ ಅದು ಕೂಡ ಪ್ರಿಪೇರ್ ಮಾಡಿಕೊಂಡೆ. ಬೇಗನೆ ಆಯಿತು. ಅದೆಲ್ಲ ಆದ ನಂತರ ಮಗನೂ ಕೂಡ ಫ್ರೆಶ್ ಅಪ್ ಮಾಡಿಸ್ಕೊಂಡು ಬಂದು ಇವಾಗ ಅವನಿಗೆ ಇವತ್ತು ಹೊಸ ಡ್ರೆಸ್ ಹಾಕ್ತಾಯಿದ್ದೀನಿ. ಅಂದರೆ ಯೂನಿಫಾರ್ಮ್ ಕೊಟ್ಟಿದ್ದಾರೆ, ಹಾಗಾಗಿ ಫುಲ್ ಖುಷಿಯಿಂದ ಯೂನಿಫಾರ್ಮ್ ಹಾಕ್ಕೊಂಡು ರೆಡಿಯಾಗಿ ಹಾಗೆ ಲಂಚ್ ಬಾಕ್ಸ್ನ ಇವತ್ತಿನ ದಿನ ಈ ರೀತಿಯಾಗಿ ಪ್ಯಾಕ್ ಮಾಡಿದ್ದೀನಿ. ಆ್ಯಕ್ಚುಲಿ ಇವತ್ತು ಸ್ವಲ್ಪ ನಟ್ಸು ಇದೆಲ್ಲ ಜಾಸ್ತಿನೇ ಹಾಕಿದ್ದೀನಿ. ಯಾಕೆ ಅಂತಂದರೆ ಇವತ್ತು ಅವ್ರಿಗೆ ಫೀಲ್ಡ್ ಟ್ರಿಪ್ ಇತ್ತು ಸ್ಕೂಲಲ್ಲಿ, ಹಾಗಾಗಿ ಅವ್ನಿಗೆ ಸ್ವಲ್ಪ ಹಸಿವು ಜಾಸ್ತಿ ಆಗುತ್ತೆ ಅಂದ್ಬಿಟ್ಟು ಎಲ್ಲ ಒಂದು ಸ್ವಲ್ಪ ಕ್ವಾಂಟಿಟಿ ಜಾಸ್ತಿನೇ ಹಾಕಿದ್ದೀನಿ, ಸ್ವಲ್ಪ ಎನರ್ಜಿ ಇಲ್ಲಿ ಸ್ಟ್ರೆಂತ್ ಇರಲಿ ಅಂತ. ಫೈಲ್ ಲಂಚ್ ಬಾಕ್ಸ್ ಎಲ್ಲ ಪ್ಯಾಕ್ ಮಾಡಿದ್ದಾಯಿತು. ಅವನು ಕೂಡ ಹೊರಟ. ಇವತ್ತು ಫುಲ್ ಖುಷಿಯಿಂದ ಹೊರಡ್ತಿದ್ದಾನೆ ಸ್ಕೂಲ್ಗೆ. ಸ್ಕೂ ಹೊಸ ಸ್ಕೂಲ್ ಯೂನಿಫಾರ್ಮು, ಹಾಗೆ ನೆಕ್ಸ್ಟ್ ಇವತ್ತು ಫೀಲ್ಡ್ ಟ್ರಿಪ್ ಅಲ್ವಾ, ಹಾಗಾಗಿ ಇಷ್ಟು ಇವತ್ತಿನ ವ್ಲಾಗ್ ಆಗಿತ್ತು. I hope ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋ ಸಿಗೋಣ. ಅಲ್ಲಿವರೆಗೂ ಕಾಯ್ತಾರೆ. Till then take care, bye bye.